ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ ಒಂದು ಮತ್ತು ಎರಡು, ಅಧ್ಯಾಯ ಒಂದು ಏನಿದೆ ಸಸ್ಯಗಳಲ್ಲಿ ಪೋಷಣೆ ಮತ್ತು ಅಧ್ಯಾಯ ಎರಡು ಬಂದು ಪ್ರಾಣಿಗಳಲ್ಲಿ ಪೋಷಣೆ, ಈ ಎರಡು ಅಧ್ಯಾಯಗಳಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. Top fifty question and answers. So ಈ video T E T paper one ಬರೀತಾ ಇರೋರಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಒಂದು ಪ್ರಶ್ನೆ ಈ ರೀತಿ ಇದೆ. ನೀರಿನ ನಷ್ಟವನ್ನು ನಡೆಸುವ ಕ್ರಿಯೆಯನ್ನು ಹೀಗೆನ್ನುವರು ಅಂತ ಕೇಳಿದ್ದಾರೆ. ಸೊ ನೀರಿನ ಒಂದು ನಷ್ಟವನ್ನು ನಡೆಸ್ತಕ್ಕಂತಹ ಒಂದು ಕ್ರಿಯೆಗೆ ನಾವೇನಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಎ ನಾಲ್ಕು ಬಾಷ್ಪ ವಿಸರ್ಜನೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಸಸ್ಯಗಳ ಆಹಾರದ ಕಾರ್ಖಾನೆಗಳು ಯಾವುದು ಅಂತ ಕೇಳಿದ್ದಾರೆ. ಸಸ್ಯಗಳ ಸಸ್ಯಗಳಲ್ಲಿ ಆಹಾರದ ಕಾರ್ಖಾನೆಗಳು ಅಂತ ನಾವು ಯಾವುದನ್ನು ಕರಿತೀವಿ ಅಂತ. ಸೊ ಆಪ್ಷನ್ ಎರಡು ನೋಡಿಲಿ ಎಲೆಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ, ಎಲೆಗಳಲ್ಲಿರುವ ಕ್ಲೋರೋಫಿಲ್ಗಳು ಹೀರಿಕೊಳ್ಳುವ ಶಕ್ತಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಎಲೆಗಳಲ್ಲಿ ಇರ್ತಕ್ಕಂತಹ ಒಂದು ಕ್ಲೋರೋಫಿಲ್ಗಳು ಹೀರ್ಕೊಳ್ತಕ್ಕಂತಹ ಒಂದು ಶಕ್ತಿ ಯಾವುದು, ಯಾವ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಒಂದು ಸೌರಶಕ್ತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಾಂಶಗಳನ್ನು ಕಸಿದುಕೊಳ್ಳುವ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಯಾವ ಜೀವಿ ಅತಿಥೇಯ ಸಸ್ಯದಿಂದ ಉಪಯುಕ್ತವಾಗಿರ್ತಕ್ಕಂತಹ ಪೋಷಕಾಂಶಗಳನ್ನು ಕಸಿದುಕೊಳ್ಳುತ್ತೆ, ಕಿತ್ತುಕೊಳ್ಳುತ್ತೆ ಅಂತ ಹೇಳಿ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಕಸ್ಕ್ಯೂಟ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಡ್ಯಾಶನ್ನು ಬಳಸ್ಕೊ ಡ್ಯಾಶನ್ನು ಬಳಸ್ಕೊಂಡು ಡ್ಯಾಶನ್ನು ಬಿಡುಗಡೆ ಮಾಡುತ್ತವೆ. ಸಸ್ಯಗಳಲ್ಲಿ ಏನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗುತ್ತಲ್ಲ, ಯಾವುದನ್ನು ಬಳಸ್ಕೊಂಡು, ಯಾವ ಅನಿಲವನ್ನು ಬಳಸ್ಕೊಂಡು ಯಾವ ಅನಿಲವನ್ನು ಹೊರಗಡೆ ಬಿಡತ್ತೆ, ಬಿಡುಗಡೆ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇಂಗಾಲದ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಬಳಸ್ಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತೆ. ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ, ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ನಡೆಯುವ ಭಾಗ ಯಾವುದು ಅಂತ ಕೇಳಿದರೆ, ಯಾವ ಭಾಗದಲ್ಲಿ ಸಸ್ಯಗಳ ಒಂದು ವಿನಿಮಯ ನಡೆಯುತ್ತೆ ಅಂತ ಹೇಳಿ. ಆರನೇ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಎಲೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಏಳನೇ ಒಂದು ಪ್ರಶ್ನೆ, ಭಾಗಶಃ ಸ್ವಪೋಷಿತ ಸಸ್ಯ ಯಾವುದು ಅಂತ ಕೇಳಿದ್ದಾರೆ. ಭಾಗಶಃ ಸ್ವಪೋಷಿತ ಸಸ್ಯ ಅಂತ ಹೇಳಿ ಯಾವುದನ್ನು ನಾವು ಕರಿತೀವಿ ಅಂತ. ಸೊ ಶೈವಲಗಳು, ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾ ಮತ್ತು ಯಾವುದೂ ಅಲ್ಲ ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಸ್ವಪೋಷಿತ ಸಸ್ಯ ಅಂತ ಹೇಳ್ಬಿಟ್ಟು ಶೈವಲಗಳನ್ನು ನಾವು ಕರಿ ಹೇಳ್ತೀವಿ. ಸೊ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎಂಟನೇ ಒಂದು ಪ್ರಶ್ನೆ, ಸಸ್ಯ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಕಡೆ ಪಡೆದುಕೊಳ್ಳುವ ವಿಧಾನ ಇದಾಗಿದೆ. ಸಸ್ಯ ಮತ್ತು ಕೊಳಿತಾ ಇರ್ತಕ್ಕಂತಹ ವಸ್ತುವಿನಿಂದ ಜೀವಿಗಳೇನು ಮಾಡ್ತವೆ, ಪೋಷಕಗಳನ್ನು ಪಡ್ಕೊಳ್ಳುತ್ತೆ. ಸೊ ಆ ಒಂದು ವಿಧಾನವನ್ನು ಏನಂತ ಹೇಳಿ ಕರಿತೀವಿ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಕೊಳೆತಿನಿ ಪೋಷಣೆ, ಶಿಲೀಂಧ್ರಗಳು, ಪರಾವಲಂಬಿ, ಸ್ವಾವಲಂಬಿ ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಎಸ್ ಆಪ್ಷನ್ ಎ ಕೊಳೆತಿನಿ ಪೋಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಕೀಟಹಾರಿ ಸಸ್ಯಕ್ಕೆ ಯಾವುದನ್ನು ಎಕ್ಸಾಂಪಲ್ ಆಗಿ ಕೊಡ್ಬೋದು ನಾವು? ಗುಲಾಬಿ, ದಾಸವಾಳ, ಹೂಜಿ ಗಿಡ, ಸೂರ್ಯಕಾಂತಿ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಯಾವುದು ಇದರಲ್ಲಿ ಕೀಟಹಾರಿ ಸಸ್ಯ? ಎಸ್ ಆಪ್ಷನ್ ಸಿ ಹೂಜಿ ಗಿಡ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇದನ್ನು ನಾವು ಕೀಟಹಾರಿ ಸತ್ಯ ಸಸ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ, ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ ಹತ್ತನೇ ಪ್ರಶ್ನೆಗೆ. ಸೊ ಪರಾವಲಂಬಿ ಅಂದರೆ ಬೇರೆ ಇದ್ರ ಮೇಲೆ ಡಿಪೆಂಡ್ ಆಗಿರುವಂಥದ್ದು ಯಾವುದು ಅಂತ. ಸೊ ಕಸ್ಕ್ಯೂಟಾ, ಹೈಡ್ರಾ, ಈಸ್ಟ್, ಪ್ಯಾರಮೀಸಿಯಂ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನೆಕ್ಸ್ಟು ಹನ್ನೊಂದನೇ ಒಂದು ಪ್ರಶ್ನೆ, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸ್ಕೊಂಡು ಆಹಾರ ತಯಾರಿಸಬಲ್ಲ ಜೀವಿಗಳು ಯಾವುದು? ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಬಳಸ್ಕೊಂಡು ಯಾವ ಜೀವಿಗಳು ಆಹಾರವನ್ನು ತಯಾರಿಸ್ತವೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಸಸ್ಯಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಆಪ್ಷನ್ ಎ ಸಸ್ಯಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹನ್ನೆರಡನೇ ಒಂದು ಪ್ರಶ್ನೆ, ಇಲ್ಲಿ ಸರಿ ತಪ್ಪುಗಳನ್ನು ಹೇಳಬೇಕಾಗತ್ತೆ. ಸೊ ಮೊದಲನೇ ಹೇಳಿಕೆ ಏನಿದೆ, ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಇಲ್ಲದೆ ಆಹಾರ ದೊರೆಯುವುದಿಲ್ಲ. ಎರಡನೇ ಒಂದು ಹೇಳಿಕೆ, ಮಾನವರು ಮತ್ತು ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿವೆ. ಮೂರನೇ ಒಂದು ಹೇಳಿಕೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಉತ್ಪತ್ತಿಯಾಗುತ್ತದೆ. ಸೊ ನಾಲ್ಕನೇ ಹೇಳಿಕೆ ಮೇಲಿನ ಎಲ್ಲವೂ ಸರಿ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಸರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಈ ಮೂರು ಸ್ಟೇಟ್ಮೆಂಟ್ಸ್ ಏನು ಹೇಳಿದೆ ಆ ಎಲ್ಲ ಸ್ಟೇಟ್ಮೆಂಟ್ಸ್ಗಳು ಕೂಡ ಸರಿಯಾಗಿತ್ತು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ, ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಸಸ್ಯಗಳು ಡ್ಯಾಶ್ದಲ್ಲಿ ಕಂಡುಬರುತ್ತದೆ. ಸೊ ಹಸಿರು ಕಾಂಡದಲ್ಲಿ ಏನು ಈ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸ್ತಕ್ಕಂತಹ ಸಸ್ಯಗಳು ಎಲ್ಲಿ ಕಂಡುಬರುತ್ತೆ ಅಂತ ಹೇಳಿ ಪ್ರಶ್ನೆ. ಸೊ ಮರುಭೂಮಿ, ಜೌಗು ಪ್ರದೇಶ, ಪರ್ವತ ಪ್ರದೇಶ, ಹಿಮಾಲಯ ಪರ್ವತ ಅಂತ ಇದೆ. ಆಪ್ಷನ್ ಎ ಮರುಭೂಮಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣೆ ನಡೆಸ್ತಕ್ಕಂತಹ ಒಂದು ಸಸ್ಯಗಳು ಕಂಡು ಬರುವಂಥದ್ದು. ಸೊ ಆಪ್ಷನ್ ಎ ಮರುಭೂಮಿ ಸರಿಯಾದ ಉತ್ತರ ಆಗುತ್ತೆ. ಹದಿನಾಲ್ಕನೇ ಒಂದು ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು ಅಂತ ಕೇಳಿದ್ದಾರೆ. ಸೊ ದ್ಯುತಿ ಸಂಶ್ಲೇಷಣೆ ಒಂದು ಕ್ರಿಯೆ ಆಗ್ತಾ ಇರುವಾಗ ಸೌರಶಕ್ತಿಯನ್ನು ಹಿಡಿದಿಟ್ಕೊಳ್ತಕ್ಕಂತಹ ಒಂದು ವರ್ಣಕ ಯಾವುದು ಅಂತ. ಕ್ಲೋರೋಫಿಲ್, ಆಮ್ಲಜನಕ, ಸಾರಜನಕ, ಇಂಗಾಲ ಅಂತ ಇದೆ. ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಕ್ಲೋರೋಫಿಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೈದನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ವಾತಾವರಣದಲ್ಲಿರುವ ನೈಟ್ರೋಜನನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಬ್ಯಾಕ್ಟೀರಿಯಾ ವಾತಾವರಣದಲ್ಲಿರ್ತಕ್ಕಂತಹ ನೈಟ್ರೋಜನನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಸೊ ಹದಿನೈದನೇ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ, ರೈಸೋಬಿಯಂ, ಕ್ಲೋರೋಫಿಲ್, ರೈಬೋಸೋಮು, ಸೈಟೋಪ್ಲಾಸ್ಮಮ್ ಅಂತ. ಸರಿಯಾದಂತಹ ಆನ್ಸರ್ ಬಂದು ರೈಸೋಬಿಯಂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾರನೇ ಒಂದು ಪ್ರಶ್ನೆ, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಇರುತ್ತದೆ ಅಂತ ಕೇಳಿದ್ದಾರೆ. ಯಾವ ರೂಪದಲ್ಲಿ ಇರುತ್ತೆ ಹಾಗಾದರೆ ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟಂತಹ ಆಹಾರ? ಆಪ್ಷನ್ಸ್ ನೋಡಿ, ಪಿಷ್ಟ, ಪ್ರೋಟೀನ್, ಲವಣ ಮತ್ತು ಖನಿಜ ಅಂತ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಪಿಷ್ಟದ ರೂಪದಲ್ಲಿ ಇರುವಂಥದ್ದು. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಹದಿನೇಳನೇ ಒಂದು ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತಹ ಒಂದು ಭಾಗ ಯಾವುದು? ಯಾವ ಒಂದು ಭಾಗದಲ್ಲಿ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತೆ ಅಂತ. ಸೊ ಆಪ್ಷನ್ ಸಿ ಎಲೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಸಸ್ಯಗಳಲ್ಲಿ ಸಿ ಒ ಟು ಅನ್ನು ಒಳ ಒಳ ತೆಗೆದುಕೊಳ್ಳುವ ಸೂಕ್ಷ್ಮ ರಂಧ್ರ ಯಾವುದು ಅಂತ ಕೇಳಿದ್ದಾರೆ. ಯಾವ ರಂಧ್ರ ಸಿ ಒ ಟು ಅನ್ನು ಒಳ ತೆಗೆದುಕೊಳ್ಳುತ್ತೆ ಒಳ ತೆಗೆದುಕೊಳ್ಳುವಂಥದ್ದು ಅಂತ ಹೇಳಿ. ಸೊ ಪತ್ರರಂಧ್ರ, ಮೂಗು, ಬಾಯಿ, ಚರ್ಮ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಆಪ್ಷನ್ ಎ ಪತ್ರರಂಧ್ರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಪತ್ರರಂಧ್ರ. ಸೊ ಹತ್ತೊಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆಹಾರದ ಬೆಳೆಗಳು ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವಂತಹ ಒಂದು ಅಂಶ ಯಾವುದು ಅಂತ ಕೇಳಿದ್ದಾರೆ. ಯಾವ ಅಂಶವನ್ನು ಜಾಸ್ತಿ ಪ್ರಮಾಣದಲ್ಲಿ ಹೀರ್ಕೊಳ್ತವೆ ಆಹಾರ ಬೆಳೆಗಳು ಅಂತ. ಜಲಜನಕ, ಪ್ರೋಟೋ ನೈಟ್ರೋಜನ್, ಇಂಗಾಲ ಮತ್ತು ಆಮ್ಲಜನಕ ಅಂತ ಇದೆ. ಆನ್ಸರ್ ಬಂದು ಈ ಪ್ರಶ್ನೆಗೆ ಆಪ್ಷನ್ ಬಿ ನೈಟ್ರೋಜನ್ ಅನ್ನ ಏನು ಮಾಡುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ತಕ್ಕಂಥದ್ದು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಇಪ್ಪತ್ತನೇ ಒಂದು ಪ್ರಶ್ನೆ, ಜೀವಿಗಳ ಮೂಲ ಘಟಕ ಯಾವುದು ಅಂತ ಕೇಳಿದರೆ ಆಮ್ಲಜನಕ, ಜೀವಕೋಶ, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್. ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದರೆ ಇಪ್ಪತ್ತನೇ ಒಂದು ಪ್ರಶ್ನೆಗೆ? ಜೀವಿಗಳ ಒಂದು ಮೂಲ ಘಟಕ ಬಂದು ಜೀವಕೋಶ, ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯ ಯಾವುದು ಅಂತ ಪ್ರಶ್ನೆ ಕೇಳಿರೋದು. ಸೊ ಯಾವುದು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತೆ ಅಂತ ಹೇಳಿದ್ರೆ ನೋಡಿ ಆಪ್ಷನ್ಸ್ ನಾಯಿಕೊಡೆ, ಶಿಲೀಂಧ್ರ, ಈಸ್ಟ್ ಮತ್ತು ಶೈವಲ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಎಷ್ಟನೇ ಕ್ವೆಶನ್ ಇದು? ಇಪ್ಪತ್ತೊಂದನೇ ಪ್ರಶ್ನೆ, ಆಪ್ಷನ್ ನಾಲ್ಕು ಶೈವಲ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ಇಪ್ಪತ್ತೆರಡನೇ ಒಂದು ಪ್ರಶ್ನೆ ನೋಡಿ, ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾಗುವ ಅನಿಲ ಯಾವುದು? ಯಾವ ಅನಿಲ ಈ ಒಂದು ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುತ್ತೆ ಅಂತ. ಜಲಜನಕ, ಸಾರಜನಕ, ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಆಮ್ಲಜನಕ is the right answer. Next ಇಪ್ಪತ್ತ್ಮೂರನೇ ಒಂದು ಪ್ರಶ್ನೆ, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳು ಯಾವುದು ಅಂತ ಅಂದರೆ ಏನು ಹೇಳ್ತೀವಿ ಆ ಸಸ್ಯಗಳಿಗೆ ಅಂತ ಹೇಳಿಬಿಟ್ಟು ಪರಪೋಷಕ, ಸ್ವಪೋಷಕ, ಕೊಳೆತಿನಿ ಹಾಗೆ ಕೀಟಹಾರಿ ಸಸ್ಯಗಳು ಅಂತ ಇದೆ. ಸೊ ಇದಕ್ಕೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳೋದು ಅಂತ ಬಂದಾಗ ಇದಕ್ಕೆ ಸ್ವಪೋಷಕಗಳು ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, ನಾಯಿ ಕೊಡೆ ಅಂದರೆ ಅದನ್ನು ನಾವು ಅಣಬೆ, ಮಶ್ರೂಮ್ ಅಂತ ಹೇಳ್ತೀವಿ, ಅಣಬೆ ಅಂತ ಹೇಳ್ತೀವಿ. ಅದರಲ್ಲಿ ಇರ್ತಕ್ಕಂತಹ ಒಂದು ಪೋಷಣೆಯ ವಿಧ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪರಾವಲಂಬಿ ಪೋಷಣೆ, ಕೊಳೆತಿನಿ ಪೋಷಣೆ, ಪೋಷಣೆ ಮತ್ತು ದ್ಯುತಿ ಸಂಶ್ಲೇಷಣೆ ಅಂತ ಇದೆ. ಸೊ ಇದಕ್ಕೆ ಆಪ್ಷನ್ ಬಿ ಕೊಳೆತಿನಿ ಪೋಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಸಮೀಕರಣವನ್ನು ಪೂರ್ಣಗೊಳಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಈಕ್ವಲ್ಸ್ ಆಕ್ಸಿಜನ್. ಸೊ ಇದು ಏನಾಗುತ್ತೆ ಅಂತ. ನೆಕ್ಸ್ಟು ಪ್ರೋಟೀನ್, ಕಾರ್ಬೋಹೈಡ್ರೇಟ್, ವಿಟಮಿನ್, ಪತ್ರರಂಧ್ರಗಳು ಅಂತ ಇದೆ. ಇಪ್ಪತ್ತೈದನೇ ಒಂದು ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಇಪ್ಪತ್ತಾರನೇ ಒಂದು ಪ್ರಶ್ನೆ, ಎಲೆಗಳಲ್ಲಿ ಇರ್ತಕ್ಕಂತಹ ಒಂದು ವರ್ಣಕಗಳಿಗೆ ಏನಂತ ಹೇಳಿ ಕರಿತೀವಿ ಅಂತ ಕೇಳಿದ್ದಾರೆ. ಎಲೆಗಳಲ್ಲಿ ಏನು ಆ ಗ್ರೀನ್ ಕಲರ್ ಇರುತ್ತಲ್ಲ, ಸೊ ಆ ವರ್ಣಕಗಳಿಗೆ ಏನಂತ ಹೇಳಿ ಕರೀತಾರೆ ಅಂತ. ಸೊ ಆಪ್ಷನ್ ಎ ಪತ್ರ ಹರಿತು, ಪತ್ರ ರಂಧ್ರಗಳು ರಂಧ್ರಗಳು ಆಪ್ಷನ್ ಬಿ, ಆಪ್ಷನ್ ಸಿ ಖನಿಜಗಳು, ಆಪ್ಷನ್ ಡಿ ಲವಣಗಳು ಅಂತ ಇದೆ. ಸೊ ಆಪ್ಷನ್ ಎ ಪತ್ರ ಹರಿತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಒಂದು ಪ್ರಶ್ನೆ, ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಅಲ್ಲಿ ಜೀರ್ಣಿಸಿಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಸೊ ಎಲ್ಲಿ ತನ್ನ ಆಹಾರವನ್ನು ಜೀರ್ಣ ಮಾಡಿಕೊಳ್ಳುತ್ತೆ ಅಂತ. ಆಪ್ಷನ್ ಎ ಕೋಶದ್ರವ್ಯ, ಆಪ್ಷನ್ ಬಿ ರಸದಾನಿ, ಆಪ್ಷನ್ ಸಿ ಕೋಶ ಪೊರೆ, ಆಪ್ಷನ್ ಡಿ ಕೋಶ ಕೇಂದ್ರ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ರಸದಾನಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ನಾವು ಹುಲ್ಲನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ, ಅದಕ್ಕೆ ಕಾರಣ ಅದರಲ್ಲಿರುವ ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ಸುಕ್ರೋಸ್, ಗ್ಲುಕೋಸ್, ಫ್ರಕ್ಟೋಸ್, ಸೆಲ್ಯುಲೋಸ್ ಅಂತ ಇದೆ. ಆಪ್ಷನ್ ಡಿ ಸೆಲ್ಯುಲೋಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಸಸ್ಯಗಳಿಂದ ತಯಾರಿಸಲ್ಪಟ್ಟ ಆಹಾರವನ್ನು ಪಡೆಯುವ ಸಸ್ಯಗಳು ಯಾವುದು? ಸಸ್ಯಗಳಿಂದಲೇ ತಯಾರಿಸಲ್ಪಟ್ಟಂತಹ ಒಂದು ಆಹಾರವನ್ನು ಪಡಿತಕ್ಕಂತಹ ಒಂದು ಸಸ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಪರಪೋಷಕ, ಸ್ವಪೋಷಕ, ಪೋಷಿತ ಪೋಷಣೆ, ಕಾವಲು ಕೋಶ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಎ ಪರಪೋಷಕಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆಹಾರದ ಮೇಲೆ ಕ್ರಿಯೆ ನಡೆಸದ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಜೀರ್ಣಕಾರಿ, ಪಿತ್ತರಸ, ಆಮ್ಲಜನಕ ಮತ್ತು ಇಂಗಾಲ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆಪ್ಷನ್ ಎ ಜೀರ್ಣಕಾರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಇಲ್ಲಿ ತಪ್ಪಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟನ್ನು ನಾವು ಹೇಳಬೇಕಾಗುತ್ತೆ. ಸ್ಟೇಟ್ಮೆಂಟ್ನ ಕೊಟ್ಟಿರೋದ್ರಿಂದ ಇದನ್ನು ನಾವು ಸ್ಟೇಟ್ಮೆಂಟ್ ರೂಪದಲ್ಲಿ ಹೇಳಬೇಕು. ಸೊ ನೋಡಿ ಇಲ್ಲಿ, ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ಆಪ್ಷ ಆಪ್ಷನ್ ಬಿ ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಆಪ್ಷನ್ ಸಿ ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಪುನಃ ಬಾಯಿಗೆ ತಂದುಕೊಳ್ಳುತ್ತವೆ, ಅದನ್ನು ಸ್ವಲ್ಪ ಸಮಯದವರೆಗೂ ಜಗಿಯುತ್ತದೆ. ಆಪ್ಷನ್ ಡಿ ಪಿತ್ತಕೋಶವು ತಾತ್ಕಾಲಿಕವಾಗಿ ಪತ್ರವನ್ನು ಹಿಡಿದಿಡುತ್ತದೆ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಎಂಬುದನ್ನು ಹೊಂದಿಸಿ, ಅಂದರೆ ಅಂದರೆ ಮ್ಯಾಚ್ the following ಕೊಟ್ಟಿದ್ದಾರೆ. ಸೊ ಇದಕ್ಕೆ ಇವಾಗ ಮೊದಲನೇದರಲ್ಲಿ ನೋಡಿ, ಆಹಾರದ ಹೀರಿಕೆ, ಆಹಾರವನ್ನು ಜಗಿಯೋದು, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು, ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ, ಮಲ ಉತ್ಪತ್ತಿ ಅಂತ ಇದೆ. ಸೊ ಇದು ಪಾರ್ಟ್ ಎ.
ಪಾರ್ಟ್ ಬಿನಲ್ಲಿ ಏನು ಕೊಟ್ಟಿದ್ದಾರೆ, ಹಲ್ಲುಗಳು, ಸಣ್ಣ ಕರಳು, ದೊಡ್ಡ ಕರಳು, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಣ್ಣ ಕರಳು ಅಂತ ಕೊಟ್ಟಿದ್ದಾರೆ. ಇದನ್ನ ಇವಾಗ ಮ್ಯಾಚ್ ಮಾಡಬೇಕಾಗತ್ತೆ. ಆಪ್ಷನ್ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಫಸ್ಟ್ ಹೇಳ್ಬಿಡ್ತೀನಿ, ಆಪ್ಷನ್ ಬಿ. ಇದನ್ನ ಇವಾಗ ಮ್ಯಾಚ್ ಮಾಡ್ತಾ ಹೋಗೋಣ. ಇಲ್ಲಿ ಆಹಾರದ ಹೀರಿಕೆಗೆ ಏನು ಕೊಟ್ಟಿದ್ದಾರೆ, ಒಂದು ಬಂದು ವಿ ಅಂತ ಕೊಟ್ಟಿದ್ದಾರೆ, ಸಣ್ಣ ಕರಳು. ಓಕೆನಾ, ಸಣ್ಣ ಕರಳಿಗೆ ಹಾಕೋಣ ಇಲ್ಲಿ. ಆ್ಯಂಡ್ ಆಹಾರವನ್ನು ಜಗಿಯೋದು ಅಂತ ಬಂದಾಗ ಆಪ್ಷನ್ ಎರಡನೇದಕ್ಕೆ ಒಂದು ಕೊಟ್ಟಿದ್ದಾರೆ, ಅಂದರೆ ಹಲ್ಲುಗಳು, ಆಹಾರವನ್ನು ಜಗಿಯೋದು ಹಲ್ಲುಗಳು. ಮೂರನೇದು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲೋದು ಯಾವುದು, ನಾಲ್ಕು ಹೈಡ್ರೋಕ್ಲೋರಿಕ್ ಆಮ್ಲ, ಆಯಿತಾ. ಆ್ಯಂಡ್ ನಾಲ್ಕನೇದು ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಅಂತ ಬಂದಾಗ ಇಲ್ಲಿ ಸಣ್ಣ ಕರಳಿಗೆ ಬರುತ್ತೆ, ಆಯಿತಾ. ಆಮೇಲೆ ಐದನೇದು ಮಲ ಉತ್ಪತ್ತಿ ಅಂತ ಬಂದಾಗ ಮೂರು ದೊಡ್ಡ ಕರುಳಿಗೆ ಬರೋವಂಥದ್ದು. ಸೊ ಇದು ಇದರ ಒಂದು match the following. And next ಮುಂದಿನ ಒಂದು ಕ್ವೆಶನ್ ನೋಡಿ ಇಲ್ಲಿ, ಪ್ರಾಣಿಗಳು ಡ್ಯಾಶ್ ಪ್ರಾಣಿಗಳನ್ನು ತಿನ್ನುವ ಮೂಲಕ ತಮ್ಮ ಆಹಾರವನ್ನು ಪಡೆಯುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಮಾಂಸಾಹಾರಿ, ಸಸ್ಯಾಹಾರಿ, ಮಿಶ್ರಾಹಾರಿ, ಮೇಲಿನ ಎಲ್ಲವೂ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ. ಪ್ರಾಣಿಗಳು ಡ್ಯಾಶ್ ಪ್ರಾಣಿಗಳನ್ನು ತಿನ್ನುವ ಮೂಲಕ ಅಂದರೆ ಮಾಂಸಾಹಾರಿ, ಸಸ್ಯಾಹಾರಿ, ಮಿಶ್ರಾಹಾರಿ ಎಲ್ಲವನ್ನ ತಿನ್ನೋದ್ರ ಮುಖಾಂತರ ಅವರ ಒಂದು ಆಹಾರವನ್ನು ಅವು ಪಡ್ಕೋತವೆ ಅಂತ. ನೆಕ್ಸ್ಟು ನಮ್ಮ ಜಠರದಲ್ಲಿರುವ ಆಮ್ಲವು ಡ್ಯಾಶ್ ಅಂತ ಕೇಳಿದ್ದಾರೆ. ನಮ್ಮ ಜಠರದಲ್ಲಿ ಯಾವ ಆಮ್ಲ ಇದೆ ಅಂತ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ, ಜಠರದಲ್ಲಿ ಆಹಾರದ ಜೊತೆ ಸೇರಿ ಸೇರಿರುವ ಹಲವು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ ಅಂತ ಕೇಳಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ. ಸೊ ನಮ್ಮ ಜಠರದಲ್ಲಿರ್ತಕ್ಕಂತಹ ಆಮ್ಲ ಆ ಒಂದು ಕೆಲಸವನ್ನ ಮಾಡುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಸಣ್ಣ ಕರುಳಿನಲ್ಲಿರುವ ವಿಲೈಗಳ ಕಾರ್ಯ ಏನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಈ ರೀತಿ ಇದೆ, ಹೀರಿಕೆ, ಆಹಾರ ಸೇವನೆ, ವಿಸರ್ಜನೆ, ಜೀರ್ಣಕ್ರಿಯೆ ಅಂತ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಹೀರಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆರರಿಂದ ಎಂಟು ವರ್ಷ ಪ್ರಾಯದ ನಡುವೆ ಬಿದ್ದು ಹೋಗುವ ಹಲ್ಲುಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಆರ್ ಆರನೇ ವಯಸ್ಸಿನ ಎಂಟನೇ ವಯ ವಯಸ್ಸಿನ ತನಕ ಇರ್ತಕ್ಕಂತಹ ಟೈಮಲ್ಲಿ ಆ ಹಲ್ಲೇನು ಬಿದ್ದೋಗುತ್ತೆ. ಸೊ ಆ ಒಂದು ಹಲ್ಲುಗಳನ್ನು ಏನಂತ ಹೇಳಿ ಕರೀತಾರೆ ಅಂತ. ಶಾಶ್ವತ ಹಲ್ಲು, ಹಾಲು ಹಲ್ಲು, ದವಡೆ ಹಲ್ಲು, ಕೋರೆ ಹಲ್ಲು ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಹಾಲು ಹಲ್ಲುಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಅಮೀಬಾದಲ್ಲಿರುವ ಅಮೀಬಾದಲ್ಲಿ ಚಲನೆ ಮತ್ತು ಆಹಾರ ಹಿಡಿಯಲು ಸಹಾಯಕವಾಗುವ ಒಂದು ಭಾಗ ಯಾವುದು ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ನೋಡಿ ಇಲ್ಲಿ ಮಿಥ್ಯಪಾದ, ರಸದಾನಿ, ಕೋಶಕೇಂದ್ರ, ಮೈಟೋಕ್ರಾಂಡ್ರಿಯಾ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಮಿಥ್ಯಪಾದ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಸಣ್ಣ ಕರುಳಿನ ಒಳಭಿತ್ತಿ ಸಾವಿರಾರು ಬೆರಳಿನಾಕಾರದ ರಚನೆಗಳನ್ನು ಹೊಂದಿದೆ, ಇವುಗಳಿಗೆ ಡ್ಯಾಶ್ ಎನ್ನುವರು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ವಿಲೈ, ಕರುಳು, ಜಠರ ಮತ್ತು ರಕ್ತನಾಳ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ವಿಲೈ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಮ್ಯಾಚ್ the following. ಇಲ್ಲಿ ಆಹಾರದ ಘಟಕಗಳು, ಇವು ಫಸ್ಟು ಪಾರ್ಟಲ್ಲಿ ಪಟ್ಟಿ ಬಿನಲ್ಲಿ ಆಹಾರದ ಘಟಕಗಳು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಮತ್ತು ಕೊಬ್ಬು ಅಂತ ಕೊಟ್ಟಿದ್ದಾರೆ. ಎರಡನೇ ಒಂದು ಪಟ್ಟಿನಲ್ಲಿ, ಪಟ್ಟಿ ಬಿನಲ್ಲಿ ಅಮೈನೋ ಆಮ್ಲಗಳು, ಸಕ್ಕರೆ, ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಜೀರ್ಣಕ್ರಿಯೆಯ ಉತ್ಪನ್ನಗಳು ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗತ್ತೆ. ನಾನಿಲ್ಲಿ ಮ್ಯಾಚ್ ಮಾಡ್ತಾ ಹೋಗ್ತೀನಿ. ಮೊದಲನೇದೇನಿದೆ, ಆಹಾರದ ಘಟಕಗಳು ಏನು ಕೊಟ್ಟಿದ್ದಾರೆ, ನಾಲ್ಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಜೀರ್ಣಕ್ರಿಯೆಯ ಉತ್ಪನ್ನಗಳು ಆಯ್ತಾ, ಒಂದನೇದಕ್ಕೆ ನಾಲ್ಕಾಯಿತು. ಇನ್ನು ಎರಡನೇದು ಕಾರ್ಬೋಹೈಡ್ರೇಟ್ಗಳು ಅಂತ ಕೊಟ್ಟಿದ್ದಾರೆ. ಕಾರ್ಬೋಹೈಡ್ರೇಟ್ಗಳಿಗೆ ಎರಡು ಆನ್ಸರ್ ಆಗುತ್ತೆ. ಎರಡು ಏನಿದೆ ಸಕ್ಕರೆ, ಸೊ ಎರಡನೇದಕ್ಕೆ ಎರಡಾಗುತ್ತೆ, ಆಯ್ತಾ. ಇನ್ನು ಇಲ್ಲಿ ಮೂರನೇದು ಪ್ರೋಟೀನ್ಗಳು, ಪ್ರೋಟೀನ್ಗಳು ಕೊಬ್ಬು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಮೂರನೇದಕ್ಕೆ ಒಂದು, ಪ್ರೋಟೀನ್ಗಳು ಅಂತ ಬಂದಾಗ ಇಲ್ಲಿ ಅಮೈನೋ ಆಮ್ಲಗಳು ಅಂತ ಕೊಟ್ಟಿದ್ದಾರೆ. ಸೊ ಹಾಗೆಯೇ ಕೊಬ್ಬು ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾಲ್ಕು, ನಾಲ್ಕನೇದಕ್ಕೆ ಮೂರು ಅಂತ ಕೊಟ್ಟಿದ್ದಾರೆ, ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್, ಓಕೆನಾ. ಸೊ ಇದು ಇದರ ಒಂದು match the following. So option D ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಸಾರಿ ಮುಂದಿನ ಒಂದು ಪ್ರಶ್ನೆ, ಮೆಲುಕು ಹಾಕುವ ಪ್ರಾಣಿಗಳು ಸೇವಿಸಿದ ಆಹಾರವನ್ನು ಸಂಗ್ರಹಿಸುವ ಜೀರ್ಣಾಂಗ ವ್ಯೂಹದ ಭಾಗ ಯಾವುದು? ಮೆಲುಕು ಹಾಕ್ತಕ್ಕಂತಹ ಪ್ರಾಣಿಗಳು ಸೇವಿಸಿದ ಆಹಾರವನ್ನು ಕಲೆಕ್ಟ್ ಮಾಡುವಂತಹ ಒಂದು ಜೀರ್ಣಾಂಗ ವ್ಯೂಹದ ಭಾಗ ಯಾವುದು ಅಂತ ವಿಲ್ಲೈ, ಅನ್ನನಾಳ, ರುಮೆನ್, ಬಾಯಿ ಅಂತ ಇದೆ. ಸೊ ಆಪ್ಷನ್ ಸಿ ರುಮೆನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಡ್ಯಾಶ್ನಂತಹ ಆಹಾರದ ಘಟಕಗಳು ಸಂಕೀರ್ಣ ವಸ್ತುಗಳಾಗಿವೆ ಅಂತ ಕೇಳಿದ್ದಾರೆ. ಯಾವ ರೀತಿಯಾದಂತಹ ಒಂದು ಆಹಾರದ ಘಟಕಗಳು ಇಲ್ಲಿ ಸಂಕೀರ್ಣ ವಸ್ತುಗಳಾಗಿದೆ ಅಂತ. ಸೊ ಕಾರ್ಬೋಹೈಡ್ರೇಟ್, ಲಿಪಿಡ್ಸ್, ಜೀವಸತ್ವ, ಖನಿಜಗಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು ಕಾರ್ಬೋಹೈಡ್ರೇಟ್ಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಜೀರ್ಣಕ್ರಿಯೆಯಲ್ಲಿ ನೀರಿನ ಹೀರಿಕೆ ಆಗುವ ಅಂಗ ಯಾವುದು ಅಂತ ಕೇಳಿದ್ದಾರೆ. ಜೀರ್ಣಕ್ರಿಯೆಯಲ್ಲಿ ನೀರಿನ ಒಂದು ಹೀರಿಕೆ ಆಗ್ತಕ್ಕಂತಹ ಒಂದು ಅಂಗ ಯಾವುದು ಅಂತ. ಸೊ ಜಠರ, ಯಕೃತ್ತು, ದೊಡ್ಡ ಕರಳು ಮತ್ತು ಸಣ್ಣ ಕರಳು ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ದೊಡ್ಡ ಕರಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಪ್ರಾಣಿಗಳಲ್ಲಿ ಪೋಷಣೆಯ ಪೋಷಣೆಯು ಈ ಅಂಶಗಳನ್ನು ಒಳಗೊಂಡಿರುತ್ತದೆ ಅಂತ ಇದೆ. ಯಾವ ಒಂದು ಅಂಶವನ್ನು ಒಳಗೊಂಡಿರುತ್ತೆ ಅಂತ. ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ, ದೇಹದಲ್ಲಿ ಅದರ ಬಳಕೆ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಜೀರ್ಣಗೊಳ್ಳದ ಆಹಾರ ಸ್ರವಿಕೆ ಇಲ್ಲಿ ಆಗುತ್ತದೆ. ಎಲ್ಲಿ ಜೀರ್ಣಗೊಳ್ಳದೇ ಇರತಕ್ಕಂಥದ್ದು, ಜೀರ್ಣ ಆಗದೇ ಇರತಕ್ಕಂತಹ ಒಂದು ಆಹಾರದ ಸ್ರವಿಕೆ ಎಲ್ಲಿ ಆಗತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಪ್ಷನ್ ಒಂದು ದೊಡ್ಡ ಕರಳು, ಆಪ್ಷನ್ ಎರಡು ಗುಹನಾಳ, ಆಪ್ಷನ್ ಮೂರು ಸಣ್ಣ ಕರಳು, ಆಪ್ಷನ್ ನಾಲ್ಕು ಜಠರ ಅಂತ ಇದೆ. ಸೊ ಆಪ್ಷನ್ ಬಿ ಗುಹನಾಳ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಜೀರ್ಣಕ್ರಿಯೆ, ಸ್ಮಾಂಗೀಕರಣ, ಆಹಾರ ಸೇವನೆ, ವಿಸರ್ಜನೆ, ಹೀರಿಕೆ ಇವುಗಳಲ್ಲಿ ಪೋಷಣೆಯ ನಾಲ್ಕು ಕ್ರಮಾನುಗತ ಹಂತಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಆಪ್ಷನ್ ಸಿ. ಫಸ್ಟು ಮೂರು ಬರುತ್ತೆ, ಮೂರು ಯಾವುದು? ಆಹಾರ ಸೇವನೆ, ಆಮೇಲೆ ಒಂದು ಜೀರ್ಣಕ್ರಿಯೆ ಆಗುತ್ತೆ, ಆಮೇಲೆ ನಾಲ್ಕು ಹೀರಿಕೆ ಆಗುತ್ತೆ, ಆಮೇಲೆ ಎರಡು ಸ್ಮಾಂಗೀಕರಣ ಆಗುತ್ತೆ, ಆಮೇಲೆ ನಾಲ್ಕು ವಿಸರ್ಜನೆ ಆಗುತ್ತೆ. ಸೊ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಜೀರ್ಣಕ್ರಿಯೆ ಇಲ್ಲಿ ಸಂಪೂರ್ಣಗೊಳ್ಳುವುದು ಅಂತ ಕೇಳಿದ್ದಾರೆ. ಸೊ ಎಲ್ಲಿ ಜೀರ್ಣಕ್ರಿಯೆ ಸಂಪೂರ್ಣಗೊಳ್ಳುತ್ತೆ ಅಂತ. ದೊಡ್ಡ ಕರಳು, ಯಕೃತ್, ಜಠರ, ಸಣ್ಣ ಕರಳು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಸೊ ಸಣ್ಣ ಕರಳಿನಲ್ಲಿ ಏನಾಗುತ್ತೆ, ಈ ಒಂದು ಜೀರ್ಣಕ್ರಿಯೆ ಸಂಪೂರ್ಣಗೊಳ್ಳುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ ಅಂತ ಕೇಳಿದ್ದಾರೆ. ಎಲ್ಲಿ ಉತ್ಪತ್ತಿ ಆಗುತ್ತೆ ಪಿತ್ತರಸ? ಆಪ್ಷನ್ಸ್ ನೋಡಿ, ಮೆದುಳು, ಹೃದಯ, ಯಕೃತ್ತು ಮತ್ತು ಬಾಯಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಯಕೃತ್ನಲ್ಲಿ ಈ ಒಂದು ಪಿತ್ತರಸ ಉತ್ಪತ್ತಿ ಆಗುವಂಥದ್ದು. ಮುಂದಿನ ಪ್ರಶ್ನೆ, ನಮ್ಮ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದ್ದಾರೆ. ಜಠರ, ಹೃದಯ, ಯಕೃತ್, ಮೆದುಳು. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಯಾವುದು ನಮ್ಮ ದೇಹದಲ್ಲಿರ್ತಕ್ಕಂತಹ ಒಂದು ದೊಡ್ಡ ಗ್ರಂಥಿ ಅಂತ ಹೇಳಿದ್ರೆ ಆಪ್ಷನ್ ಸಿ ಯಕೃತ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಆಹಾರದ ಎಲ್ಲ ಘಟಕಗಳ ಜೀರ್ಣಕ್ರಿಯೆ ಪೂರ್ಣಗೊಳ್ಳುವ ದೇಹದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸಣ್ಣ ಕರಳು, ದೊಡ್ಡ ಕರಳು, ಜಠರ ಮತ್ತು ಪಿತ್ತಕೋಶ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಈ ಪ್ರಶ್ನೆಗೆ? ಆಪ್ಷನ್ ಎ ಸಣ್ಣ ಕರಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಜ್ಞಾನ ಹಾಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.